Hi hello ನಮಸ್ತೆ ವೀಕ್ಷಕರೇ, ಇಂದು ಪೆಟ್ಸ್ ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹೊಸ ವೀಡಿಯೋ ಕಡೆ ಹೋಗೋಣ. ನೋಡಿ, ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಒಂದು pug ಜಾತಿಯ ನಾಯಿ ಮರಿ ಮಾರಾಟಕ್ಕಿದೆ. ಇದು ಫೀಮೇಲು. ಇದರ ಪ್ರೈಸ್ ಬಂದು ನಾಲ್ಕು ಸಾವಿರ ಹೇಳಿದ್ದಾರೆ. ನಿಮಗೆ ಆಲ್ ಓವರ್ ಇಂಡಿಯಾ ಅಥವಾ ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟೇಷನ್ ಕೂಡ ಸಿಗುತ್ತೆ ನಿಮಗೆ ಇದು. ಆದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಮರಿಗೆ ಕೇವಲ ಒಂದು ಐವತ್ತು ದಿನದ ಒಳಗಡೆ ಇರುವಂಥ ಮರಿ ಇದು. ಮರಿ ಬೇಕಾದವರು ಕೊನೆ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಮರಿ ಬಗ್ಗೆ ನಿಮಗೆ ಎಲ್ಲ ಡೀಟೇಲ್ಸ್ ಕೂಡ ಸಿಗುತ್ತೆ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಹೀಗೆ ಸಪೋರ್ಟ್ ಮಾಡಿ. Thank you.